Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಒಂದು ವಾರದ ಮೀಲ್ ಪ್ರಿಪ್ರೇಷನ್ನ ಅಥವಾ ಮೀಲ್ ಪ್ಲ್ಯಾನ್ನ ಯಾವ ರೀತಿ ಮಾಡ್ಕೊಳ್ಬೋದು, ಯಾವ್ಯಾವ ಟಿಪ್ಪನ್ನು ನಾವು ಅನುಸರಿಸಿದ್ರೆ ಬೇಗನೆ ಬ್ರೇಕ್ಫಾಸ್ಟ್, ಲಂಚು, ಡಿನ್ನರು ಎಲ್ಲದೂ ಮಾಡ್ಕೊಬೋದು ಅಂತ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಮಕ್ಕಳಿಗೆ ಸ್ಕೂಲೆಲ್ಲ ಶುರುವಾಗಿದೆ. ಜೊತೆಗೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ವರ್ಕಿಂಗ್ ವುಮೆನ್ಸು, ಅವ್ರಿಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ ಈ ವ್ಲಾಗು. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವ್ಲಾಗನ್ನು ನೋಡಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಒಂದು ವಾರದ ಮೀಲ್ ಪ್ಲಾನನ್ನು ನಾವು ರೆಡಿ ಮಾಡ್ಕೊಳ್ಬೇಕು ಅಂತಂದರೆ ಮೊದಲು ಯಾವ್ಯಾವ ದಿನ ಏನೇನು ತಿಂಡಿ ಅಡುಗೆಗಳನ್ನ ಮಾಡಬೇಕು ಅಂತ ಲಿಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಜಸ್ಟ್ ಬ್ರೇಕ್ಫಾಸ್ಟನ್ನು ಮಾತ್ರನೇ ತೋರಿಸ್ತಾ ಇದ್ದೀನಿ, ಲಂಚು ಡಿನ್ನರ್ ತೋರಿಸ್ತಾ ಇಲ್ಲ. ಯಾಕಂದರೆ ಮೋಸ್ಟ್ ಆಫ್ the time ನಮ್ಮ ಮನೆಯಲ್ಲಿ ಮುದ್ದೆ, ಚಪಾತಿ ಅಥವಾ ಅನ್ನ ಸಾಂಬಾರು ಇರುತ್ತೆ. ಹಾಗಾಗಿ ಅದನ್ನೇನು ನಾನು ತೋರಿಸೋದಕ್ಕೆ ಹೋಗಿಲ್ಲ. ನಿಮಗೆ ಲಂಚು ಡಿನ್ನರು ಕೂಡ ಬೇಕು ಅಂತಂದರೆ ಅದನ್ನು ಬರ್ಕೊಂಡು ಅದಕ್ಕೇನೇನು ಪ್ರಿಪ್ರೇಷನ್ಸ್ ಬೇಕೋ ಅದನ್ನು ಮಾಡ್ಕೊಳ್ಬೋದು. ಸೌತ್ ಇಂಡಿಯನ್ ಮೀಲ್ ಪ್ರಿಪ್ರೇಷನ್ ಆಗಿರೋದ್ರಿಂದ ನಾವು ಮನೆಯಲ್ಲಿ ಡೈಲಿ ಏನೇನು ತಿಂತೀವೋ ಅದ್ರ ಪ್ರಕಾರವಾಗಿ ನಾನು ಬರ್ಕೊಂಡಿದ್ದೀನಿ. ಸೋಮವಾರ ಇಡ್ಲಿ, ಮಂಗಳವಾರ ದೋಸೆ ಅಥವಾ ಪಡ್ಡು, ಬುಧವಾರ ರೈಸ್ ಬಾತ್. ರೈಸ್ ಬಾತ್ ಅಂದರೆ ಯಾವುದಾದ್ರೂ ಬಾತ್ ಆಗಿರ್ಬೋದು, ಮೆಂತ್ಯ ಬಾತು, ಟೊಮೊಟೊ ಬಾತು, ಪಲಾವು, ಈ ರೀತಿ ಯಾವುದೇ ರೈಸ್ ಬಾತ್ ಆದ್ರೂ ನಡೆಯುತ್ತೆ. ಗುರುವಾರ ಚಪಾತಿ, ಶುಕ್ರವಾರ ಉಪ್ಪಿಟ್ಟು, ಶನಿವಾರದ ದಿವಸ ಗೊಜ್ಜು ಅನ್ನ ಅಂತ ಬರೆದಿದ್ದೀನಿ. ಅದು ಚಿತ್ರಾನ್ನ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು ಅಥವಾ ವಾಂಗಿಬಾತ್ ಆಗಿರ್ಬೋದು, ಏನಾದರೂ ನಡೆಯುತ್ತೆ. ಕಲಸಿ ಮಾಡುವಂಥ ಅನ್ನ, ಗೊಜ್ಜು ಪ್ರಿಪೇರ್ ಮಾಡಿಕೊಂಡು ಅನ್ನವನ್ನು ಕಲಸೋವಂಥ ರೆಸಿಪಿನ ನಾನು ಶನಿವಾರದ ದಿವಸ ಇಟ್ಕೊಂಡಿದ್ದೀನಿ. ಇನ್ನು ವಾರದ ಕೊನೆ ದಿವಸ ಏನಾದರೂ ಸ್ಪೆಷಲ್ ತಿಂಡಿ ಮಾಡ್ತೀವಿ ಅಥವಾ ನಾನ್ ವೆಜ್ಜನ್ನು ಪ್ರಿಪೇರ್ ಮಾಡ್ತೀವಿ, ಅದನ್ನು ಕೂಡ ಬರೆದು ಇಟ್ಕೊಂಡಿದ್ದೀನಿ. ಇನ್ನು ಸ್ನ್ಯಾಕು ಪ್ರತಿ ದಿವಸನೂ ಮಕ್ಕಳಿಗೆ ಕಳಿಸ್ಬೇಕಾಗತ್ತೆ. ಆ ಸ್ನ್ಯಾಕನ್ನು ಕೂಡ ಏನೇನು ಮಾಡಬೇಕು ಅಂತ ಬರೆದಿಟ್ಕೊಂಡಿದ್ದೀನಿ. Fruit salad, vegetable salad, sprout salad, poha, ಹಾಗೆ ಒಂದು ದಿವಸ ಡ್ರೈ ಫ್ರೂಟ್ ಅಂತ ಬರೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಯಾವ್ಯಾವ ಬ್ರೇಕ್ಫಾಸ್ಟ್ ಬರೆದಿದ್ದೀನೋ ಹಾಗೆ ಅಡುಗೆಗೆ ಏನೇನು ಬೇಕೋ ಎಲ್ಲದನ್ನು ಕೂಡ ವೆಜಿಟೇಬಲ್ಸು ಹಾಗೆ ಗ್ರೋಸರೀಸು ಮನೆಯಲ್ಲಿ ಏನೇನು ಖಾಲಿ ಆಗಿದೆ ಹಾಗೆ ಯಾವ್ಯಾವ ಐಟಮ್ಮು ಈ ವಾರ ಇಡೀ ಪೂರ್ತಿ ನನಗೆ ಬೇಕಾಗುತ್ತೆ ಅನ್ನೋದನ್ನು ನೋಡಿ ಚೆಕ್ ಮಾಡಿ, ಮನೆಯಲ್ಲಿ ಇನ್ನೂ ಸ್ವಲ್ಪ ಇದೆಯಾ, ಪೂರ್ತಿಯಾಗಿ ಖಾಲಿಯಾಗಿದೆಯಾ, ಈ ವಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಎಲ್ಲದನ್ನು ಕೂಡ ಒಂದು ಲಿಸ್ಟ್ ತಯಾರು ಮಾಡ್ಕೋಬೇಕಾಗತ್ತೆ. ಮೀಲ್ ಪ್ಲಾನ್ ಮಾಡುವಾಗ ಒಂದು ಗಮನದಲ್ಲಿಟ್ಕೋಬೇಕು ಏನಂದರೆ, ಆರೋಗ್ಯಕರವಾದಂಥ ಅಡುಗೆಗಳನ್ನು ಮಾಡ್ಕೊಳ್ಬೇಕು. ಜೊತೆಗೆ ಆ ಆಹಾರದಲ್ಲಿ ಎಲ್ಲ ಪೋಷಕಾಂಶಗಳು ಇರೋ ರೀತಿ ನೋಡ್ಕೋಬೇಕಾಗತ್ತೆ. ಫೈಬರ್ ಇರಬೇಕು, ಪ್ರೋಟೀನ್ ಇರಬೇಕು, ಕಾರ್ಬೋಹೈಡ್ರೇಟ್ಸು, ವಿಟಮಿನ್ಸು, ಫ್ಯಾಟು ಎಲ್ಲವೂ ಕೂಡ ಇರೋ ರೀತಿ ನೋಡಿಕೊಂಡು ನಾವು ಪ್ಲ್ಯಾನ್ ಮಾಡಬೇಕು. ಆವಾಗೇ ಒಂದು ಬ್ಯಾಲೆನ್ಸ್ಡ್ ಡಯೆಟ್ಟು ಆಗೋದು. ಮೊದಲಿಗೆ ಫಸ್ಟ್ ಲಿಸ್ಟಲ್ಲಿ ವೆಜಿಟೇಬಲ್ಸ್ನ ಬರ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ಸ್ ಅಂದರೆ ಬರೀ ವೆಜಿಟೇಬಲ್ಸ್ ಎಲ್ಲ, ಪನ್ನೀರು, ಮಶ್ರೂಮನ್ನು ಕೂಡ ನೀವು ಇನ್ಕ್ಲೂಡ್ ಮಾಡ್ಬೋದು, ಅಥವಾ ಸ್ವೀಟ್ ಕಾರ್ನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಬೋದು. ಇನ್ನು ದಿನಸಿ ವಸ್ತುಗಳಲ್ಲಿ ಮೊಟ್ಟೆ, ಸೋಯಾ ಚಂಕ್ಸು, ಇನ್ನು ಕಾಳುಗಳಲ್ಲಿ ಹೆಸ್ರುಕಾಳು, ಕಡಲೆಕಾಳು, ಬಟಾಣಿ, ರಾಜ್ಮಾ ಬೀನ್ಸು, ಈ ರೀತಿ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಹಾಗೆ ಜಾಸ್ತಿ ಪ್ರೋಟೀನ್ ರಿಚ್ ಇರುವಂಥ ಐಟಮ್ಸ್ನ ನಾವು ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆ ಬೇಳೆ, ಅಕ್ಕಿ, ಗೋಧಿ ಹಿಟ್ಟು, ಅಡುಗೆ ಎಣ್ಣೆ, ಈ ರೀತಿ ಏನೇನು ಬೇಕಾಗುತ್ತೋ ಎಲ್ಲದನ್ನು ಕೂಡ ನೀವು ಯಾವ ದಿನ ಪ್ರಿಪ್ರೇಷನ್ ಮಾಡ್ತೀರೋ ಅವತ್ತನ್ನ ಹಿಂದಿನ ದಿವಸನೇ ಈ ಲಿಸ್ಟನ್ನು ತಯಾರು ಮಾಡ್ಕೋಬೇಕು. ಆಲ್ಮೋಸ್ಟ್ ಈ ರೀತಿ ಪ್ರಿಪ್ರೇಷನ್ಸ್ನ ನೀವು ರಜಾ ಇರೋವಂಥ ದಿನವೇ ಮಾಡ್ಕೋಬೇಕಾಗತ್ತೆ. ಅಂದರೆ ಸಂಡೇಸು ಅಥವಾ ಯಾವ ದಿನ ರಜಾ ಇರುತ್ತೋ ಅವತ್ತಿನ ದಿವಸ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಒಂದಿನ ಪೂರ್ತಿ ಇದಕ್ಕೆ ಬೇಕಾಗತ್ತೆ. ಸಂಡೇ ನೀವು ಮೀಲ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀರಾ ಅಂತಂದರೆ ಸ್ಯಾಟರ್ಡೇ ದಿವಸನೇ ಈ ಲಿಸ್ಟನ್ನು ತಯಾರು ಮಾಡಿಕೊಂಡು ಸಂಡೇ ದಿವಸ ಹೋಗಿ ಎಲ್ಲ ತರಕಾರಿ ಹಾಗೆ ಗ್ರೋಸರೀಸ್ನ ತೊಗೊಂಬರ್ಬೇಕು. ತಂದಿದ ತಕ್ಷಣ ಮೊದಲು ಮಾಡಬೇಕಾಗಿರೋವಂಥ ಕೆಲಸ ಏನಂದರೆ, ಬೇಗ ಬಾಡೋಗುವಂಥ ಸೊಪ್ಪುಗಳು ಇದನ್ನೆಲ್ಲನೂ ಕೂಡ ಮೊದಲು ಬಿಡಿಸಿ ಎತ್ತಿಟ್ಕೋಬೇಕು. ಹಾಗೆ ಶುಂಠಿಯನ್ನು ಮೊದಲು ನೀರಿನಲ್ಲಿ ನೆನೆಸೋದಕ್ಕಿಡಿ, ಯಾಕಂದರೆ ಅದ್ರ ಮೇಲಿರೋ ಮಣ್ಣೆಲ್ಲ ನೀರಲ್ಲಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಸಿಮೆಣಸಿನ್ಕಾಯಿ ತೊಟ್ಟನ್ನು ಬಿಡಿಸಿಡಿ. ಸೊಪ್ಪುಗಳು ಜಾಸ್ತಿ ದಿನ ಹಾಳಾಗದೇ ಇರಬೇಕು ಅಂತಂದರೆ ನ್ಯೂಸ್ ಪೇಪರ್ ಅಥವಾ ಟಿಶ್ಯೂ ಪೇಪರನ್ನು ಹಾಕಿ ಮೇಲೆ ಮತ್ತು ಕೆಳಗಡೆ ಬಾಕ್ಸಲ್ಲಿ ಎತ್ತಿಡೋದ್ರಿಂದ ಜಾಸ್ತಿ ದಿನ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವ ತಿಂಡಿ ಅಥವಾ ಬ್ರೇಕ್ಫಾಸ್ಟ್ ಮಾಡ್ತೀರೋ ಅದ್ರ ಮೇಲೆ ಪಲಾವ್ ಮಾಡ್ತಾಯಿದ್ದೀರಾ ಅಂದರೆ ಪಲಾವ್ಗೆ ಬೇಕಾಗುವಂಥ ಐಟಮ್ಸು ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಇದನ್ನೆಲ್ಲ ಒಂದೇ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಬೆಳಗ್ಗೆ ಎದ್ದಿದ ತಕ್ಷಣ ನಿಮಗೆ ಯಾವ ತಿಂಡಿ ಮಾಡ್ತಾಯಿದ್ದೀರೋ ಆ ಬಾಕ್ಸನ್ನು ಎತ್ಕೊಂಡು ಸುಲಭವಾಗಿ ಮಾಡ್ಬೋದು. ಎಲ್ಲ ಬಾಕ್ಸು ಅಥವಾ ಎಲ್ಲ ಕವರ್ಗಳನ್ನ ತೆಗೆಯುವಂಥ ಅಗತ್ಯ ಇರೋದಿಲ್ಲ. ಇನ್ನು ಹಸಿ ಕಾಳುಗಳು ಸಿಗುವಂಥ ಕಾಲದಲ್ಲಿ ಅವರೆಕಾಯಿ ಅಥವಾ ತೊಗರಿಕಾಯಿ ಅಥವಾ ಅಲಸಂದೆ ಕಾಳು ತೊಗೊಂಡು ಬಂದು ಬಿಡಿಸ್ಬಿಟ್ಟು ಇಟ್ಕೊಳ್ಳಿ. ಅಥವಾ ಅಡುಗೆಯಲ್ಲಿ ಇದಕ್ಕಿದ ಬೇಳೆಯನ್ನು ಬಳಸ್ತೀರಾ ಅಂತಂದರೆ ಕಾಳನ್ನು ನೆನೆಸಿ ಅದನ್ನು ಇದಕ್ಬಿಟ್ಟು ಫ್ರೀಝರಲ್ಲಿ ಇಡೋದ್ರಿಂದ ತುಂಬ ದಿನಗಳ ಕಾಲ ಇದಕ್ಕಿದ ಬೇಳೆಯನ್ನು ಯಾವುದೇ ಸಾಂಬಾರ್ಗಾಗಲಿ ಅಥವಾ ಟಿಫನ್ ರೆಡಿ ಮಾಡಬೇಕಾದ್ರೂ ಬಳಸ್ಬೋದು. ಇನ್ನು ಎಲ್ಲ ತರಕಾರಿಗಳನ್ನು ಈ ರೀತಿ ಆರ್ಗನೈಸ್ಡ್ ಆಗಿ ಇಡೋದ್ರಿಂದ ತುಂಬ ಸುಲಭವಾಗಿ ನಾವು ತಗೊಂಡು ಯೂಸ್ ಮಾಡ್ಕೊಳ್ಬೋದು. ಕೆಲವೊಂದು ತರಕಾರಿಗಳನ್ನು ನೀವು ಸಣ್ಣದಾಗಿ ಕಟ್ ಮಾಡಿ ಕೂಡ ಎತ್ತಿಟ್ಕೊಳ್ಬೋದು, ಇನ್ನು ಕೆಲವೊಂದನ್ನು ಹಾಗೆ ಎತ್ತಿಟ್ಕೋಬೋದು.
ಕಟ್ ಮಾಡಿ ಇರುವಂಥ ತರಕಾರಿಗಳನ್ನು ಆದಷ್ಟು ಬೇಗನೆ ನಾವು ಬಳಸಬೇಕಾಗತ್ತೆ. ಕೆಲವೊಂದು ತರಕಾರಿಗಳನ್ನು ತೊಳೆದು ಹೆಚ್ಚೋದು ತುಂಬಾ ಸಮಯ ಹಿಡಿಸುತ್ತೆ. ಯಾಕಂದರೆ ಕೆಲವೊಂದು ಬೀನ್ಸು ಅಥವಾ ಚಪ್ರದವರೆಕಾಯಿ ಈ ರೀತಿಯಾದಂತಹ ತರಕಾರಿಗಳು ಅದರ ಮೇಲಿರುವಂಥ ನಾರನ್ನು ತೆಗೆಯೋದು ತುಂಬಾ ಸಮಯ ಹಿಡಿಸುತ್ತೆ. ಹಾಗೆ ಬೆಂಡೆಕಾಯಿಯು ಕೂಡ ತೊಳೆದ್ಬಿಟ್ಟು ಒರೆಸ್ಬೇಕಾಗತ್ತೆ. ಹಾಗಾಗಿ ಬೆಂಡೆಕಾಯಿ ತೊಗೊಂಡು ಬಂದರೆ ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದು ಬಟ್ಟೆಯ ಮೇಲೆ ಹಾರಾಕಿ ಪೂರ್ತಿಯಾಗಿ ಅದರ ನೀರೆಲ್ಲ ಒಣಗಿದ ನಂತರ ಒಂದು ಸಲ ಒರೆಸ್ಬಿಟ್ಟು ಬಾಕ್ಸಲ್ಲಿ ಎತ್ತಿಟ್ಕೊಬೋದು. ಹಾಗೆಯೇ ಬೀನ್ಸು ಕೂಡ ನಾರನ್ನೆಲ್ಲ ತೆಗೆದು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಬೋದು. ಇನ್ನು ತರಕಾರಿನ ಯಾವ ರೀತಿ ಸ್ಟೋರ್ ಮಾಡ್ಕೊಂಡ್ವೋ ಅದೇ ರೀತಿ ವಾರಕ್ಕಾಗುವಷ್ಟು ಹಣ್ಣುಗಳನ್ನು ಕೂಡ ಸ್ಟೋರ್ ಮಾಡಬೇಕಾಗತ್ತೆ. ಮಕ್ಕಳುಗಳಿಗೆ ಪ್ರತಿದಿನ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಬೇರೆ ಬೇರೆ ರೀತಿಯಾದಂತಹ ಹಣ್ಣುಗಳನ್ನು ಹಾಕಿ ಕಳಿಸ್ಬೇಕಾಗತ್ತೆ. ಆದಷ್ಟು ಹಣ್ಣುಗಳು, ಡ್ರೈ ಫ್ರೂಟ್ಸ್ಗಳು ಅಥವಾ ಮೊಳಕೆ ಕಾಳುಗಳನ್ನು ಹಾಕಿ ಕಳಿಸೋದು ತುಂಬಾ ಒಳ್ಳೆಯದು. ಬೇರೆ ಅಂಗಡಿಯಿಂದ ತಂದಿರೋವಂಥ ಚಿಪ್ಸು, ಬಿಸ್ಕೆಟು, ಕೇಕು ಇದೆಲ್ಲದನ್ನು ಕೂಡ ನಾವು ಕಳಿಸ್ಬಾರ್ದು, ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಆದಷ್ಟು ಸೀಸನಲ್ಲಿ ಸಿಗುವಂಥ ಫ್ರೂಟ್ಸ್ಗಳನ್ನು ಬಳಸಿದ್ರೆ ತುಂಬಾ ಒಳ್ಳೆಯದು. ಲಾಸ್ಟ್ ಟೈಮು ಮಾವಿನ ಹಣ್ಣು, ಹಲಸಿನ ಹಣ್ಣು ಎಲ್ಲ ತೊಗೊಂಡು ಬಂದಿದ್ವಿ. ಆದರೆ ಈ ಸಲ ಲಿಚ್ಚಿ ಹಾಗೆ ಕಿವಿ ಹಣ್ಣು ಜೊತೆಗೆ ಆಪಲ್ಲು ಮತ್ತು ಮೂಸಂಬಿ ಕೂಡ ತೊಗೊಂಡು ಬಂದಿದ್ದೀನಿ. ಅದನ್ನು ಕೂಡ ಇವಾಗ ಸ್ಟೋರ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇವಾಗ ತರಕಾರಿ ಹಾಗೆ ಹಣ್ಣುಗಳನ್ನು ತೊಗೊಂಡು ಬಂದು ಎತ್ತಿಟ್ಟಿದ್ದಾಯಿತು. ಇನ್ನು ಯಾವ್ಯಾವ ಗ್ರೋಸರೀಸ್ ಖಾಲಿ ಆಗಿದೆಯೋ ಅದನ್ನೆಲ್ಲದನ್ನು ಕೂಡ ಇವಾಗ ತೊಗೊಂಡು ಬಂದು ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕು. ಇಲ್ಲಿ ನೋಡ್ತಾ ಇರೋ ಹಾಗೆ ನಾನು ಕೆಲವೊಂದು ಇನ್ಸ್ಟೆಂಟ್ ಪೌಡರ್ಗಳನ್ನ ತೊಗೊಂಡು ಬಂದಿದ್ದೀನಿ. ಅಂದರೆ ಪುಳಿಯೋಗರೆ, ವಾಂಗಿಬಾತ್ ಪೌಡರ್ಗಳನ್ನ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಎಮರ್ಜೆನ್ಸಿಗೆ ಬೇಕಾಗುತ್ತೆ. ಕೆಲವೊಂದು ಸಲ ಮನೇಲಿ ನಾವು ಪೌಡರ್ಸ್ನ ಪ್ರಿಪೇರ್ ಮಾಡ್ಕೊಂಡ್ರಲ್ಲ ಅಂಥ ಟೈಮಲ್ಲಿ ಅದು ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಪುಳಿಯೋಗರೆ ಪೌಡರು ಹಾಗೆ ವಾಂಗಿಬಾತ್ ಪೌಡರು, ಬಿಸಿಬೇಳೆಬಾತ್ ಪೌಡರು ಎಲ್ಲದನ್ನು ಕೂಡ ಎರಡೆರಡು ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಹಾಗೆ ಅರ್ಶಿನದ ಪುಡಿನೂ ಕೂಡ ತೊಗೊಂಡು ಬಂದು ಇಟ್ಟಿದ್ದೀನಿ. ಅದನ್ನು ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಕೊತೀನಿ. ಇನ್ನು ಮಿಕ್ಕಿರೋ ಹಾಗೆ ಯಾವ್ಯಾವ ಗ್ರೋಸರೀಸ್ ಖಾಲಿ ಆಗಿತ್ತೋ ಮನೇಲಿ ಅದನ್ನೆಲ್ಲದನ್ನು ಇವಾಗ ಸ್ಟೋರ್ ಮಾಡ್ತಾ ಇದ್ದೀನಿ. ಒಂದರಲ್ಲಿ ಬಾಸುಮತಿ ಅಕ್ಕಿ, ಮತ್ತೊಂದರಲ್ಲಿ ಕೆಂಪು ಅಕ್ಕಿನ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಬೇಳೆಗಳು, ಕಾಳುಗಳು ಯಾವ್ದ್ಯಾವ್ದು ಖಾಲಿಯಾಗಿತ್ತೋ ಅದೆಲ್ಲದನ್ನು ಕೂಡ ಇವಾಗ ಬಾಕ್ಸ್ಗಳಿಗೆ ಹಾಕಿ ಇಡ್ತಾ ಇದ್ದೀನಿ. ಬಾಕ್ಸ್ಗಳನ್ನ ಯಾವ್ದ್ಯಾವ್ದು ಖಾಲಿ ಆಗಿತ್ತೋ ಅದನ್ನು ಮೊದಲೇ ತೊಳೆದು ಇಟ್ಕೊಂಡಿದ್ದೆ. ಇವಾಗ ನನಗೆ ಸುಲಭವಾಗಿ ಸ್ಟೋರ್ ಮಾಡೋದಕ್ಕೆ ಅನುಕೂಲ ಆಗ್ತಾ ಇದೆ. ಈ ಸ್ಟೋರೇಜ್ ಕಂಟೈನರ್ಸ್ನ ನಾನು ಮೀಶೋಯಿಂದ ಪರ್ಚೇಸ್ ಮಾಡಿದ್ದೆ. ಈ ಮನೆಗೆ ಹೊಸ್ದಾಗಿ ಬಂದಾಗ ಕರೆಕ್ಟಾಗಿ ಒಂದೊಂದು ಕೆ ಜಿಯಷ್ಟು ಐಟಮ್ಸ್ಗಳು ಇಡಿಸುತ್ತೆ. ಕಡಲೆಕಾಳಾಗಿರ್ಬೋದು ಅಥವಾ ಬೇರೆ ಧಾನ್ಯಗಳಾಗಿರ್ಬೋದು ಎಲ್ಲವೂ ಕೂಡ ಒಂದೊಂದು ಕೆ ಜಿಯಷ್ಟು ಇಡಿಸುತ್ತೆ. ಎಲ್ಲ ಬಾಕ್ಸ್ಗಳಿಗೂ ಕೂಡ ದಿನಸಿ ಐಟಮ್ಸ್ಗಳನ್ನು ಹಾಕಿ ಎತ್ತಿಟ್ಟಿದ ನಂತರ ಮಿಕ್ಕಿರೋವಂಥ ಐಟಮ್ಸ್ನ ಸಪ್ರೇಟಾಗಿ ಕವರ್ನ ನೀಟಾಗಿ ಕಟ್ಟಿ ದೊಡ್ಡದಾಗಿರುವಂಥ ಒಂದು ಬಾಕ್ಸ್ ಒಳಗಡೆ ಎಲ್ಲ ರಿಮೈನಿಂಗ್ ಗ್ರೋಸರಿ ಐಟಮ್ಸ್ಗಳನ್ನೆಲ್ಲ ಇಟ್ಟು ನನ್ನ ಪ್ಯಾಂಟ್ರಿ ಯೂನಿಟಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಖಾಲಿ ಆದಾಗ ಮತ್ತೆ ಅದನ್ನೇ ಹಾಕ್ಕೊಳ್ಬೋದು.
ಯಾವ್ಯಾವ ದಿನಸಿ ಐಟಮ್ಸ್ ಖಾಲಿ ಆಗಿರುತ್ತೋ ಅದನ್ನು ಇಮಿಡಿಯೇಟಾಗಿ ಬಾಕ್ಸ್ಗಳನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಡೀಪ್ ಕ್ಲೀನ್ ಮಾಡೋ ಅಗತ್ಯ ಇರಲ್ಲ, ಎಲ್ಲವೂ ಕೂಡ ಹೊಸದಾಗೆ ಕಾಣಿಸ್ತಾ ಇರುತ್ತೆ ಬಾಕ್ಸು. ಲಾಸ್ಟ್ ವಿಡಿಯೋದಲ್ಲಿ ಪ್ರತಿದಿನ ನಮ್ಮ ಅಡುಗೆ ಮನೆ ಕ್ಲೀನಾಗಿರಬೇಕು ಅಂದರೆ ಯಾವ್ಯಾವ ಟಿಪ್ಗಳನ್ನು ಅನುಸರಿಸಬೇಕು ಅಂತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಯಾರಾದರೂ ನೋಡಿರಲಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಈಗ ಪೂರ್ತಿಯಾಗಿ ದಿನಸಿನ ಫಿಲ್ ಮಾಡಿ ಎತ್ತಿಟ್ಟಿದ್ದಾಯಿತು. ಇವಾಗ ಮಸಾಲ ಬಾಕ್ಸ್ಗಳನ್ನು ಕೂಡ ರೆಡಿ ಮಾಡ್ಕೋಬೇಕಾಗತ್ತೆ. ಅಡುಗೆ ಮಾಡುವಾಗ ಇದು ತುಂಬಾ ಮುಖ್ಯ. ಯಾಕಂದರೆ ಇವಾಗ ಒಂದು ಪಲಾವ್ ಮಾಡ್ತಾ ಇರ್ತೀವಿ ಅಥವಾ ಯಾವುದೋ ಒಂದು ರೈಸ್ ಬಾತ್ ಮಾಡ್ತಾ ಇರ್ತೀವಿ ಅಂತಂದರೆ ಅದಕ್ಕೆ ಹಾಕುವಂಥ ಎಲ್ಲ ವಸ್ತುಗಳು ಕೂಡ ಒಂದೇ ಕಡೆ ಸಿಗೋ ಹಾಗಿದ್ರೆ ತುಂಬಾ ಉಪಯೋಗ. ಇಲ್ಲ ಅಂದರೆ ಕೆಲವೊಂದು ಸಲ ನಾವು ತೊಗೊಂಡು ಬಂದು ಎಲ್ಲೋ ಎತ್ತಿಟ್ಬಿಟ್ಟಿರ್ತೀವಿ, ಅದನ್ನು ಹುಡ್ಕೋದಕ್ಕೇ ಅರ್ಧ ಟೈಮ್ ವೇಸ್ಟ್ ಆಗೋಗುತ್ತೆ. ನಾನಿಲ್ಲಿ ಪಲಾವ್ ಐಟಮ್ಸ್ಗಳನ್ನೆಲ್ಲದನ್ನು ಕೂಡ ರಾ ಸ್ಪೈಸಸ್ ಅಥವಾ ಹೋಲ್ ಸ್ಪೈಸಸ್ ಏನಿದೆ ಎಲ್ಲದನ್ನು ಕೂಡ ಒಂದೇ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದೇ ರೀತಿ ನೀವು ಸಾಸಿವೆ, ಜೀರಿಗೆ, ಅರ್ಶಿನದ ಪುಡಿ, ಕಡಲೆಬೇಳೆ, ಕಡಲೆ ಬೀಜ ಹಾಗೆ ಉದ್ದಿನಬೇಳೆ ಹೀಗೆ ಎಲ್ಲದನ್ನು ಕೂಡ ಒಂದೇ ಬಾಕ್ಸಲ್ಲಿ ಹಾಕಿ ಕೂಡ ಸ್ಟೋರ್ ಮಾಡ್ಕೊಬೋದು. ಅಥವಾ ಖಾರದ ಪುಡಿ, ಧನಿಯಾ ಪುಡಿ, ಅರ್ಶಿನದ ಪುಡಿ, ಗರಂ ಮಸಾಲ ಈ ರೀತಿ ಕೂಡ ಪೌಡರ್ಸ್ನು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋಬೋದು. ನಿಮ್ಮ ಮನೆಯಲ್ಲಿ ಎಷ್ಟು ಮಸಾಲ ಬಾಕ್ಸ್ಗಳಿದೆಯೋ ಅಷ್ಟು ಮಸಾಲ ಬಾಕ್ಸ್ಗಳಿಗೆ ಈ ರೀತಿ ಒಂದರಲ್ಲಿ ಪೂರ್ತಿಯಾಗಿ ಹೋಲ್ ಸ್ಪೈಸಸ್ಸು, ಮತ್ತೊಂದರಲ್ಲಿ ಒಗ್ಗರಣೆಗೆ ಹಾಕುವಂಥದ್ದು, ಮತ್ತೊಂದು ಎಲ್ಲ ಮಸಾಲ ಪುಡಿಗಳನ್ನು ಸ್ಟೋರ್ ಮಾಡಿ ಇಟ್ಕೊಬೋದು. ಎಲ್ಲ ಆರ್ಗನೈಸ್ ಮಾಡಿದ್ಮೇಲೆ ಅದು ನಮಗೆ ಕೈಗೆ ಸುಲಭವಾಗಿ ಸಿಗೋ ರೀತಿ ಅದನ್ನು ಸ್ಟೋರ್ ಕೂಡ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಹೋಲ್ ಸ್ಪೈಸಸ್ನೆಲ್ಲ ಮಸಾಲ ಬಾಕ್ಸಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಈ ಚಿಕ್ಕ ಚಿಕ್ಕ ಗ್ಲಾಸ್ ಬಾಟಲ್ಸಲ್ಲಿ ನನ್ನ ಒಗ್ಗರಣೆಗೆ ಏನೇನು ಬೇಕೋ ಸಾಸಿವೆ, ಜೀರಿಗೆ, ಮೆಣಸು, ಮೆಂತ್ಯ ಇದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಂಗ್ ಬಾಟಲನ್ನು ಕೂಡ ಅಲ್ಲೇ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇಷ್ಟು ಎಲ್ಲ ಐಟಮ್ಸ್ನ ಅರೇಂಜ್ ಮಾಡಿದ್ದಾಯಿತು. ಇವಾಗ ಪ್ರಿಪ್ರೇಷನ್ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನೋಡ್ಕೊಳ್ಳೋಣ. ಇವಾಗ ನಮ್ಮ ಮೊದಲಿಗೆ ನಾನು ಕಡಲೆ ಬೀಜವನ್ನು ಹುರಿದು ಇಟ್ಕೊಳ್ತಾ ಇದ್ದೀನಿ. ಈ ಕಡಲೆ ಬೀಜವನ್ನು ಹುರಿದು ಇಟ್ಕೊಳ್ಳೋದ್ರಿಂದ ನಮಗೆ ಚಟ್ನಿ ಇಮಿಡಿಯೇಟಾಗಿ ಮಾಡಬೇಕು ಅಂತ ಅಂದಾಗ ಕಡಲೆ ಬೀಜವನ್ನು ಹುರಿತಾ ಟೈಮ್ ವೇಸ್ಟ್ ಮಾಡೋ ಅಂಥ ಅಗತ್ಯ ಇರೋದಿಲ್ಲ. ಒಂದು ಬಾಟಲಲ್ಲಿ ಕಡಲೆ ಬೀಜವನ್ನು ಹುರಿದು ಎತ್ತಿಟ್ಕೊಳ್ಳೋದ್ರಿಂದ ಯಾವಾಗ ಬೇಕೋ ಆವಾಗ ಚಟ್ನಿಯನ್ನು ನಾವು ಮಾಡ್ಕೊಳ್ಬೋದು. ಬರೀ ಚಟ್ನಿ ಅಂತಲೇ ಅಲ್ಲ, ಚಟ್ನಿ ಪುಡಿಯನ್ನು ಮಾಡ್ಕೋಬೋದು ಅಥವಾ ಬಸ್ಸಾರಿಗೆ ಕೆಲವೊಂದು ಸಲ ಪುಡಿಯನ್ನು ಹಾಕಬೇಕಾಗತ್ತೆ. ಅಂಥ ಟೈಮಲ್ಲೂ ಕೂಡ ಸುಲಭವಾಗಿ ಹುರಿದಿರೋ ಅಂಥ ಕಡಲೆ ಬೀಜ ಇದ್ದರೆ ಪೌಡರ್ನ ಮಾಡಿ ಹಾಕ್ಬೋದು. ಕೆಲವೊಬ್ಬರು ಕಡಲೆ ಬೀಜವನ್ನು ಹುರಿದು ಅದ್ರ ಮೇಲಿರುವಂಥ ಸಿಪ್ಪೆನೆಲ್ಲ ತೆಗೆದು ಆನಂತರ ಚಟ್ನಿಗೆ ಬಳಸ್ತಾರೆ. ಹಾಗೆ ಮಾಡೋದಿದ್ರೆ ನೀವು ಸಿಪ್ಪೆಯನ್ನು ಕೂಡ ತೆಗೆದ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೋಬೋದು. ನಾನು ಸಿಪ್ಪೆ ಸಮೇತನೇ ಚಟ್ನಿಗೆ ಹಾಕೋದ್ರಿಂದ ನಾನು ಹಾಗೇ ಅದನ್ನು ಆರೋದಕ್ಕೆ ಬಿಟ್ಟು ತಣ್ಣಗಾದ ನಂತರ ಒಂದು ಗ್ಲಾಸ್ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಪ್ರಿಪ್ರೇಷನ್ ಏನಂದರೆ ರವೆಯನ್ನು ಹುರಿದು ಇಟ್ಕೊಳ್ಳೋ ಅಂಥದ್ದು. ರವೆಯನ್ನು ತುಂಬ ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ನಾವು ನಾರ್ಮಲಾಗಿ ಬೆಳಗ್ಗೆ ಹೊತ್ತು ಹುರಿಬೇಕು ಅಂತಂದರೆ 10ರಿಂದ 15 ನಿಮಿಷ ಅಂತೂ ಮಿನಿಮಮ್ ಬೇಕಾಗತ್ತೆ. ಕೆಲವೊಂದು ಸಲ ಜಾಸ್ತಿ ರವೆಯನ್ನು ತೊಗೊಂಡು ಬಂದರೆ ಅದನ್ನು ಜಾಸ್ತಿ ದಿನ ಹಾಗೆ ಇಟ್ಬಿಟ್ರೆ ಅದರಲ್ಲಿ ಗೂಡಾಗೋದು, ಹುಳ ಆಗೋದು ಕೂಡ ಆಗ್ತಾ ಇರುತ್ತೆ. ಈ ರೀತಿ ರವೆಯನ್ನು ಹುರಿದು ಇಟ್ಕೊಳ್ಳೋದ್ರಿಂದ ಸಾಕಷ್ಟು ತಿಂಗಳುಗಳು ನಾವು ಫ್ರೆಶ್ ಆಗಿ ಆ ರವೆನ ಇಟ್ಕೋಬೋದು. ಈ ರೀತಿ ರವೆನ ಹುರ್ದಿ ಇಡೋದ್ರಿಂದ ರವೆ ಇಡ್ಲಿ ಮಾಡ್ಕೊಬೋದು, ಉಪ್ಪಿಟ್ಟು ಮಾಡ್ಕೊಳ್ಬೋದು. ಮಕ್ಕಳೇ ಯಾವಾಗಾದರೂ ಸ್ವೀಟ್ ಕೇಳ್ತಾ ಇದ್ದಾರೆ ಅಂತಂದಾಗ ರವೆ ಉಂಡೆ ಮಾಡ್ಕೊಳ್ಬೋದು, ಪಾಯಸನೂ ಕೂಡ ಮಾಡ್ಕೊಡ್ಬೋದು. ಅಷ್ಟೇ ಅಲ್ಲದೆ ರವೆ ರೊಟ್ಟಿ ಕೂಡ ಮಾಡ್ಬೋದು. ತುಂಬ ಐಟಮ್ಸ್ಗಳನ್ನು ಈ ರವೆಯಿಂದ ಮಾಡ್ಬೋದು. ಹಾಗಾಗಿನೇ ತೊಗೊಂಡು ಬಂದಿದ ತಕ್ಷಣ ನೀವು ರವೆಯನ್ನು ಹುರ್ದಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬಾ ಉಪಯೋಗ ಆಗುತ್ತೆ. ಮೊದಲೇ ಹೇಳ್ದಾಗೆ ರವೆನ ಆದಷ್ಟು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು, ಕೆಂಪಾಗೋವರೆಗೂ ಹುರಿಬೇಕು. ಚೆನ್ನಾಗಿ ರವೆನ ಹುರಿದಿದ ನಂತರ ಒಂದು ತಟ್ಟೆಯಲ್ಲಿ ಅದನ್ನು ಆರೋದಕ್ಕೆ ಬಿಡಬೇಕು. ಅದು ಪೂರ್ತಿಯಾಗಿ ತಣ್ಣಗಾದ ನಂತರ ನಾವು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಮನೆಯಲ್ಲಿ ಹುರಿದಿರೋ ಅಂಥ ರವೆ ಇದ್ದರೆ ಆಲ್ಮೋಸ್ಟ್ ನಾವು ಒಂದು 5ರಿಂದ 10 ನಿಮಿಷದಲ್ಲಿ ಯಾವುದೇ ಬ್ರೇಕ್ಫಾಸ್ಟನ್ನು ಪ್ರಿಪೇರ್ ಮಾಡ್ಕೊಬೋದು. ನಾನಿಲ್ಲಿ ಹುರಿದಿದ ತಕ್ಷಣವೇ ತಿಂಡಿ ಮಾಡಿ ಆನಂತರ ಮಿಕ್ಕಿರೋದನ್ನು ಸ್ಟೋರ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಹಾಗಾಗಿ ಕಡಿಮೆ ಕ್ವಾಂಟಿಟಿಗೆ ಕಾಣಿಸ್ತಾ ಇದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ರವೆಯನ್ನು ತೊಗೊಂಡು ಬಂದು ಅದನ್ನು ಹುರಿದು ಸ್ಟೋರ್ ಮಾಡಿ ಇಟ್ಕೊಬೋದು. ತುಂಬ ದಿನ ಹಾಗೇ ಇರುತ್ತೆ. ಇನ್ನು ನೆಕ್ಸ್ಟ್ ಪ್ರಿಪ್ರೇಷನ್ ಏನಂದರೆ ಇಡ್ಲಿ, ದೋಸೆ ಅಥವಾ ಪಡ್ಡು ಮೂರಕ್ಕೂ ಆಗೋ ರೀತಿ ನಾವು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳೋದು. ಭಾನುವಾರದ ದಿವಸ ಬೆಳಗ್ಗೆನೆ ಅಕ್ಕಿ ಹಾಗೆ ಉದ್ದಿನಬೇಳೆನ ನೆನೆಸಿಟ್ಬಿಟ್ರೆ ಸಂಜೆ ಸಮಯಕ್ಕೆ ನೀವೇ ರುಬ್ಬೋದು. ಅಥವಾ ಇವಾಗೆಲ್ಲ ಇಡ್ಲಿ ಹಿಟ್ಟನ್ನು ರುಬ್ಕೊಡೋದಕ್ಕೆ ಅಂತಲೇ ಮಿಷಿನ್ಗಳಿದೆ. 10 ರೂಪಾಯಿ ಕೊಟ್ಟರೆ ಆರಾಮಾಗಿ 1 kg ಅಷ್ಟು ಹಿಟ್ಟನ್ನು ರುಬ್ಬಿಕೊಡ್ತಾರೆ. ಅಲ್ಲಿ ಕೂಡ ನೀವು ರುಬ್ಬಿಸಿ ಇಟ್ಕೊಬೋದು. ಈ ಹಿಟ್ಟು ಒಂದು ನಮ್ಮ ಫ್ರಿಡ್ಜಲ್ಲಿ ಇದ್ದರೆ ನಾವು ಯಾವುದೇ ಬ್ರೇಕ್ಫಾಸ್ಟನ್ನು ಮಾಡ್ಕೊಬೋದು. ದೋಸೆ, ಇಡ್ಲಿ, ಪಡ್ಡು, ಸೆಟ್ ದೋಸೆ, ಮಸಾಲೆ ದೋಸೆ, ಉತ್ತಪ್ಪ ಏನು ಬೇಕಾದರೂ ಮಾಡ್ಕೊಬೋದು. ಈ ಹಿಟ್ಟನ್ನು ರೆಡಿ ಮಾಡೋದಕ್ಕೆ 3 ಲೋಟ ನಾರ್ಮಲ್ ರೈಸನ್ನು ತೊಗೊಂಡಿದ್ದೀನಿ, ಹಾಗೆ 1 ಲೋಟ ಕೆಂಪಕ್ಕಿನ ತೊಗೊಂಡಿದ್ದೀನಿ, ಹಾಗೆ 1 ಲೋಟ ಉದ್ದಿನಬೇಳೆ, ಹಾಗೆ 1 ಸ್ಪೂನಷ್ಟು ಮೆಂತ್ಯ, ಒಂದು ಇಡಿಯಷ್ಟು ಅವಲಕ್ಕಿಯನ್ನು ಹಾಕಿ ನೆನೆಸಿಟ್ಟಿದ್ದೆ. ಒಂದು 5ರಿಂದ 6 ಗಂಟೆ ಕಾಲ ನೆನೆಸಿಟ್ಟು ಅದನ್ನು ಮಿಷಿನಲ್ಲೇ ರುಬ್ಸ್ಕೊಂಡು ಬಂದಿರೋದು. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಉಪ್ಪು ಹಾಕಿ ಇಡಬೇಡಿ. ಬೆಳಗ್ಗೆಗೆ ಫರ್ಮೆಂಟೇಷನ್ ಆಗಿರುತ್ತೆ. ಆನಂತರ ನೀವು ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಕೊಬೋದು. ಯಾವಾಗ ಬೇಕೋ ಆವಾಗ ಎಷ್ಟು ಬೇಕೋ ಅಷ್ಟು ತಗೊಂಡು ಅದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ನೀವು ಇಡ್ಲಿ, ದೋಸೆ, ಪಡ್ಡು ಏನು ಬೇಕಾದರೂ ಮಾಡ್ಕೊಬೋದು. ಇವಾಗ ನೆಕ್ಸ್ಟ್ ಪ್ರಿಪ್ರೇಷನನ್ನು ನೋಡ್ಕೊಳ್ಳೋಣ. ನಮ್ಮ ಮನೇಲಂತೂ ನಾನು ಮನೆಯಲ್ಲೇ ಬೆಣ್ಣೆ ತುಪ್ಪವನ್ನು ಮಾಡ್ಕೋತೀನಿ. ಬೆಳೀತಾ ಇರುವಂಥ ಮಕ್ಕಳಿಗೆ ತುಪ್ಪ ಕೊಡೋದು ತುಂಬಾ ಒಳ್ಳೆಯದು, ಒಳ್ಳೆ ಗುಡ್ ಫ್ಯಾಟ್ ಸಿಗುತ್ತೆ, ನಮಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಯಾರಾದರೂ ಕೊಲೆಸ್ಟ್ರಾಲ್ ಬರುತ್ತೆ ತುಪ್ಪ ತಿನ್ನಬೇಡಿ ಅಂತಂದರೆ ನಂಬೋದಕ್ಕೆ ಹೋಗಬೇಡಿ, ಆರೋಗ್ಯಕ್ಕೆ ತುಪ್ಪ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಮನೆಯಲ್ಲೇ ತೊಗೊಂಡು ಬರುವಂಥ ಹಾಲಲ್ಲಿ ಕೆನೆನ ಎತ್ತಿಟ್ಟು ಬೆಣ್ಣೆ ಮಾಡಿಕೊಂಡು ಅದರಲ್ಲೇ ತುಪ್ಪ ಮಾಡ್ಕೊತೀನಿ. ನಿಮಗೆ ಅಷ್ಟೊಂದು ಪೇಷನ್ಸ್ ಇಲ್ಲ, ಮನೇಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಅಂಗಡೀಲಿ ಸಿಗುವಂಥ ಬೆಣ್ಣೆನೇ ತೊಗೊಂಡು ಬಂದು ಮನೆಯಲ್ಲಿ ಕಾಯಿಸ್ಕೋಬೋದು. ಅಥವಾ ತುಪ್ಪನೇ ಬಳಸ್ತೀವಿ ನೀವು ಅಂತಂದರೆ ಅದನ್ನು ಕೂಡ ತೊಗೊಂಡು ಬಂದು ಇಟ್ಕೋಬೋದು. ನಮ್ಮ ಮನೆಯಲ್ಲಿ ರೆಡಿಮೇಡ್ ತುಪ್ಪ ಯಾರೊಬ್ರಿಗೂ ಇಷ್ಟ ಆಗೋದಿಲ್ಲ, ಹಾಗಾಗಿ ಮನೆಯಲ್ಲೇ ನಾನು ಪ್ರಿಪೇರ್ ಮಾಡ್ತೀನಿ. ಕೆಲವೊಂದು ಸಲ ಸಾಕಾಗೋದಿಲ್ಲ ಅಂಥ ಟೈಮಲ್ಲಿ ಬೆಣ್ಣೆನ ತೊಗೊಂಡು ಬಂದು ಕಾಯಿಸ್ಕೊಳ್ತೀನಿ. ಪ್ರತಿ ವಾರನೂ ಈ ಕೆಲಸ ಏನು ಮಾಡೋದಕ್ಕೆ ಹೋಗಲ್ಲ, ತಿಂಗ್ಳಿಗೆ ಒಂದು ಸಲ ಮಾಡ್ಕೊತೀನಿ ಅಷ್ಟೇ. ಪ್ರತಿ ವಾರ ಮಾಡೋ ಅಷ್ಟು ಕೆನೆಯನ್ನು ನಾನು ಸ್ಟೋರ್ ಮಾಡಿ ಇಡೋದಿಲ್ಲ, ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ತಿಂಗಳಿಗೊಂದ್ಸಲ ಬೆಣ್ಣೆನ ತೆಗೆದು ತುಪ್ಪವನ್ನು ಕಾಯಿಸ್ತೀನಿ. ನಮಗೆ ಸಾಕಾಗುವಷ್ಟು ತುಪ್ಪ ಸಿಗುತ್ತೆ. ಸಾಕಾಗದೇ ಇದ್ದಂಥ ಟೈಮಲ್ಲಿ ಹೊರಗಡೆಯಿಂದ ಬೆಣ್ಣೆ ತೊಗೊಂಡು ಬಂದು ತುಪ್ಪ ಕಾಯಿಸ್ಕೊಳ್ತೀನಿ. ತುಪ್ಪ ಕಾಯಿಸೋದಕ್ಕೆ ಹುರಿದು ಪುಡಿ ಮಾಡಿಟ್ಕೊಂಡಿರೋ ಅಂಥ ಮೆಂತ್ಯದ ಪೌಡರು, ಏಲಕ್ಕಿ, ಲವಂಗ, ಹಾಗೆ ವೀಳ್ಯದೆಲೆ ಇದ್ದರೆ ಅದನ್ನು ಹಾಕ್ಕೊಳ್ತೀನಿ. ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನ ಹಾಕಿ ಕಾಯಿಸಿರೋದು. ಅದು ತಣ್ಣಗಾದ ಮೇಲೆ ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ. ತುಪ್ಪವನ್ನು ಯಾವ ರೀತಿ ಸ್ಟೋರ್ ಮಾಡ್ತೀನೋ ಅದೇ ರೀತಿ ಅಡುಗೆ ಎಣ್ಣೆಯನ್ನು ಕೂಡ ಸ್ಟೋರ್ ಮಾಡಿ ಇಟ್ಕೋಬೇಕು. ಬಾಟ್ಲು ಗಲೀಜಾಗಿದ್ದರೆ ಅದನ್ನೆಲ್ಲ ನೀಟಾಗಿ ತೊಳೆದು ಬಾಟಲ್ ಪೂರ್ತಿಯಾಗಿ ಡ್ರೈ ಆದ ನಂತರ ಯಾವ ಎಣ್ಣೆನ ನಾನು ಬಳಸ್ತೀನೋ ಅದನ್ನು ಸ್ಟೋರ್ ಮಾಡ್ತಾಯಿದ್ದೀನಿ. ಒಂದರಲ್ಲಿ ಪೂರ್ತಿಯಾಗಿ ಕಡಲೆಕಾಯಿ ಎಣ್ಣೆನ ಹಾಕಿಟ್ಕೊಂಡ್ರೆ ಮತ್ತೊಂದರಲ್ಲಿ ಕೊಬ್ಬರಿ ಎಣ್ಣೆನ ಹಾಕಿಟ್ಕೊತೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಎರಡೂ ಥರದ ಎಣ್ಣೆಗಳನ್ನು ಬಳಸ್ತೀವಿ. ಹಾಗಾಗಿ ನೀವು ಯಾವ ಎಣ್ಣೆನ ಬಳಸ್ತೀರೋ ಅದರ ಪ್ರಕಾರವಾಗಿ ನೀವು ಎಣ್ಣೆನ ಸ್ಟೋರ್ ಮಾಡ್ಕೊಬೋದು. ಇದೆಲ್ಲ ಏನು ಚಿಕ್ಕ ಪುಟ್ಟ ಕೆಲಸಗಳು ಅಂತ ನಿಮಗೆ ಅನಿಸ್ಬೋದು, ಆದರೆ ತುಂಬಾ ಟೈಮ್ ಕನ್ಸ್ಯೂಮಿಂಗ್ ಕೆಲಸಗಳಿದೆಲ್ಲ. ಅದರಲ್ಲೂ ತುಂಬಾ ಹುಷಾರಾಗಿ ನಿಧಾನವಾಗಿ ಮಾಡುವಂಥ ಕೆಲಸಗಳು ಗಡಿಬಿಡಿ ಸಮಯದಲ್ಲಿ ಮಾಡೋಕ್ಕಾಗಲ್ಲ. ಆ ರೀತಿ ಗಡಿಬಿಡಿ ಮಾಡಿಕೊಂಡು ಕೆಲಸ ಮಾಡೋಕ್ಕೆ ಹೋದ್ರೂ ಏನಾದರೂ ಎಡವಟ್ಟು ಮಾಡ್ಕೊಳ್ತೀವಿ, ಎಣ್ಣೆ ಚೆಲ್ಲೋದು ಅಥವಾ ಏನೋ ಒಂದು ಚೆಲ್ಲಿ ಅಲ್ಲೆಲ್ಲ ಗಲೀಜಾಗಿ ಮತ್ತೆ ಅದನ್ನು ಕ್ಲೀನ್ ಮಾಡೋದು ಬೇರೆ ಕೆಲಸ ಅದೇ ಆಗುತ್ತೆ. ಹಾಗಾಗಿ ಫ್ರೀ ಇರೋವಂಥ ಟೈಮಲ್ಲಿ ಈ ರೀತಿ ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಪ್ರಿಪ್ರೇಷನ್ ಏನು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತಯಾರು ಮಾಡಿ ಇಟ್ಕೊಳ್ಳೋದು. ಬೆಳ್ಳುಳ್ಳಿನ ಒಂದೇ ದಿವಸ ಬಿಡಿಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅನಿಸಿದ್ರೆ ನೀವು ಯಾವಾಗ ಯಾವಾಗ ಫ್ರೀ ಇರ್ತೀರೋ ಅಂಥ ಟೈಮಲ್ಲಿ ಒಂದೊಂದು ಅಥವಾ ಎರಡೆರಡು ಗೆಡ್ಡೆಗಳನ್ನು ತೊಗೊಂಡು ಬಿಡಿಸಿಡ್ತಾ ಬನ್ನಿ. ಟಿವಿ ನೋಡ್ತಾ ಇರೋವಂಥ ಟೈಮಲ್ಲಿ ಒಂದೆರಡು ಗೆಡ್ಡೆ ತೊಗೊಂಡ್ರೆ ಆರಾಮಾಗಿ ನೀವು ನೋಡ್ತಾ ನೋಡ್ತಾನೆ ಬಿಡಿಸ್ಬೋದು. ಹಾಗೆ ಶುಂಠಿಯನ್ನು ಕೂಡ ನೆನೆಸಿ ಇಟ್ಕೊಂಡಿರ್ತೀರಲ್ಲ, ಆ ಮಣ್ಣನ್ನೆಲ್ಲ ನೀಟಾಗಿ ತೊಳೆದು ಅನಂತರ ಶುಂಠಿ ಎಷ್ಟು ತೊಗೊಂಡಿರ್ತೀರೋ ಅದರ ಎರಡರಷ್ಟು ಬೆಳ್ಳುಳ್ಳಿನ ತೊಗೊಂಡು ಪೇಸ್ಟನ್ನು ತಯಾರು ಮಾಡಿ ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಅದನ್ನು ಚೆನ್ನಾಗಿ ಸ್ಟೋರ್ ಮಾಡಿ ಫ್ರಿಡ್ಜಲ್ಲಿ ಎತ್ತಿಟ್ಕೊಂಡ್ರೂ ಕೂಡ ನಿಮಗೆ ಎಷ್ಟೊಂದು ಅಡುಗೆಗಳಿಗೆ ಇದು ಉಪಯೋಗ ಆಗತ್ತೆ. ಯಾವುದೇ ರೈಸ್ ಬಾತ್ಗಳಿಗಾಗಿರ್ಬೋದು, ಯಾವುದೇ ಗ್ರೇವಿಗಳಿಗೆ, ನಾನ್ ವೆಜ್ಗೆ ಎಲ್ಲದಕ್ಕೂ ಕೂಡ ಅನುಕೂಲ ಆಗತ್ತೆ. ಇನ್ನು ನೆಕ್ಸ್ಟ್ ಪ್ರಿಪ್ರೇಷನ್ ಏನಂದರೆ ಒಣ ಕಾಳುಗಳನ್ನು ನೆನೆಸಿ ಇಡುವಂಥದ್ದು, ಕೆಲವೊಂದನ್ನು ಬೇಯಿಸಿ ಇಡುವಂಥದ್ದು ಕೂಡ ಒಳ್ಳೆ ಪ್ರಿಪ್ರೇಷನ್. ನಾನು ಈ ವಾರ ಚಪಾತಿಗೆ ರಾಜ್ಮಾ ಕರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ರಾಜ್ಮಾವನ್ನು ನೆನೆಸಿ ಇಡ್ತಾ ಇದ್ದೀನಿ. ಈ ರಾಜ್ಮಾ ಇದೆಯಲ್ಲ, ಇದು ಬೇಯೋದು ಸ್ವಲ್ಪ ತುಂಬಾ ಲೇಟು. ಕೆಲವೊಂದು ಸಲ 7-8 ಸಲ ಕೂಗ್ಸಿದ್ರೂ ಕೂಡ ಸರಿಯಾಗಿ ಬೇಯೋದಿಲ್ಲ. ಹಾಗಾಗಿ ಅದನ್ನು ನಾನು ಬೇಯಿಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೋತೀನಿ. ಇನ್ನು ಹೆಸ್ರು ಕಾಳು ಮೊಳಕೆ ಕಟ್ಟಿ ಸ್ಪ್ರೌಟ್ಸ್ ಮಾಡಬೇಕು, ಹಾಗಾಗಿ ಅದನ್ನು ಕೂಡ ನೆನೆಸಿ ಇಟ್ಟಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಸ್ವಲ್ಪನೇ ಮೊಳಕೆಗಳು ಬರ್ತಾ ಇದೆ. ಹಾಗಾಗಿ ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಕ್ಲೋಸ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಇಟ್ಬಿಡ್ತೀನಿ. ನನಗೆ ಮೊಳಕೆ ಕಾಳು ಸ್ಪ್ರೌಟ್ಸ್ ಸಲಾಡಿಗೆ ಬೇಕಾದಾಗ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಯೂಸ್ ಮಾಡ್ಕೊತೀನಿ.
ಇನ್ನು ಮೊಳಕೆ ಕಾಳುಗಳು ಹಾಗೆ ಇತ್ತು ಅಂತಂದರೆ ಅದರಲ್ಲಿ ಗೊಜ್ಜು ಅಥವಾ ಪಲ್ಯನೂ ಕೂಡ ಮಾಡ್ಬೋದು ಚಪಾತಿಗೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಬಸ್ಸಾರು ಕೂಡ ಮಾಡ್ಕೊಬೋದು ಆ ಕಾಳುಗಳಿದ್ದರೆ. ಇನ್ನು ಈ ರಾಜ್ಮಾನ ಬೇಯಿಸಿ ಇಟ್ಕೋತೀನಿ, ಯಾಕಂದರೆ ತುಂಬಾ ಟೈಮ್ ಹಿಡಿಸುತ್ತೆ ಇದು. ಸಾಕಷ್ಟು ಸಲ ನಾವು ಇದನ್ನು ಬೇಯಿಸಬೇಕು. ರಾಜ್ಮಾನ ಹೇಗಿದ್ರೂ ಬೇಯಿಸ್ತಾ ಇದ್ದೀನಿ, ಜೊತೆಗೆ ಅದ್ರ ಜೊತೆ 2 ಆಲೂಗಡ್ಡೆನೂ ಕೂಡ ಹಾಕ್ಕೊಂಡು ಬೇಯಿಸ್ತಾ ಇದ್ದೀನಿ. ರಾಜ್ಮಾ ಕರಿಗೂ ಕೂಡ ಆಲೂಗಡ್ಡೆನ ಬಳಸ್ಕೋಬೋದು, ಅಥವಾ ಬೇರೆ ಯಾವುದೇ ಚಾಟ್ಸು ಅಥವಾ ಸ್ನ್ಯಾಕ್ಸ್ ಮಾಡಬೇಕು ಅಂದರೂ ಕೂಡ ನಮಗೆ ಉಪಯೋಗ ಆಗುತ್ತೆ ಅನ್ನೋ ಕಾರಣಕ್ಕೆ ಆಲೂಗಡ್ಡೆನೂ ಕೂಡ ಬೇಯಿಸ್ತಾ ಇದ್ದೀನಿ. ಆಲೂ ಪರಾಟ ಮಾಡ್ಕೋಬೋದು ಅಥವಾ ಯಾವುದೇ ಸಾಗು ಮಾಡ್ಬೋದು. ಬೇಯಿಸ್ಬಿಟ್ಟು ನೀವು ಸ್ಟೋರ್ ಮಾಡ್ಕೋತೀರಾ ಅಂತಂದರೆ ಆದಷ್ಟು ಬೇಗನೆ ಅದನ್ನು ಉಪಯೋಗಿಸ್ಕೋಬೇಕಾಗತ್ತೆ. 2 to 3 days ಒಳಗಡೆ ಅದನ್ನು ಉಪಯೋಗಿಸ್ಬೇಕು, ಜಾಸ್ತಿ ದಿನ ಸ್ಟೋರ್ ಮಾಡ್ಕೋಬಾರ್ದು. ಇವತ್ತು ಬೆಳಗ್ಗೆಗೆ ನಾನಿವಾಗ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಲ್ಲ ಅದರಲ್ಲೇ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ರಾಜ್ಮಾ ಕರಿ ಹಾಗೆ ಚಪಾತಿ ಮತ್ತು ಸ್ಪ್ರೌಟ್ ಸಲಾಡ್ನ ಮಾಡ್ತಾಯಿದ್ದೀನಿ. ನೆನ್ನೆ ದಿವಸನೇ ನಾನು ರಾಜ್ಮಾ ಹಾಗೆ ಆಲೂಗಡ್ಡೆ ಎಲ್ಲನೂ ಕೂಡ ಬೇಯಿಸಿ ಇಟ್ಕೊಂಡಿದ್ದೆ. ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಎಣ್ಣೆಗೆ ಸ್ವಲ್ಪ ಪಲಾವ್ ಎಲೆ ಹಾಗೆ ಜೀರಿಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಒಂದು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಮೇಲೆ ಟೊಮ್ಯಾಟೊ ಹಾಕ್ಕೊಂಡು ಆ ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಆನಂತರ ಒಂದೊಂದೇ ಮಸಾಲ ಪೌಡರ್ಸ್ನ ಹಾಕೋಬೇಕಾಗತ್ತೆ. ಅರಿಶಿನ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಎಲ್ಲದನ್ನು ಕೂಡ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದರಲ್ಲಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ, ಸಾರಿ ನಾನು ಹೇಳೋದು ಮರ್ತೋಗಿದ್ದೆ, ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಬೇಕು ಒಂದು ಸ್ಪೂನಷ್ಟು. ನಾವು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋತೀವಲ್ಲ ಆ ಟೈಮಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಂತರ ಒಂದು ಗೊಜ್ಜು ರೀತಿ ತಯಾರಾಗುತ್ತೆ. ಅದಕ್ಕೆ ನಾವು ಬೇಯಿಸಿಟ್ಟಿರುವಂಥ ಆಲೂಗಡ್ಡೆನ ಮ್ಯಾಶ್ ಮಾಡಿ ಹಾಕ್ಕೊಳ್ಳಿ. ಅನಂತರ ನೀವು ಬೇಯಿಸಿಟ್ಟಿರುವಂಥ ರಾಜ್ಮಾವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5-10 ನಿಮಿಷ ಕುದಿಯೋದಕ್ಕೆ ಬಿಡಿ. ಕೊನೆಯದಾಗಿ ಗಾರ್ನಿಷಿಗೆ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಅಥವಾ ಕಸೂರಿ ಮೇಥಿಯನ್ನು ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ಕೊಂಡು ಚೆನ್ನಾಗೊಮ್ಮೆ ಮಿಕ್ಸ್ ಕೊಟ್ಟರೆ ರಾಜ್ಮಾ ಕರಿ ರೆಡಿ ಆಗುತ್ತೆ. ಚಪಾತಿಗೂ ಕೂಡ ಬಳಸ್ಬೋದು ಅಥವಾ ಜೀರಾ ರೈಸು, ಗೀ ರೈಸ್ಗೂ ಕೂಡ ಇದನ್ನು ನೆಂಚ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಪ್ರೋಟೀನ್ ರಿಚ್ ಐಟಮ್ ಅಂತ ಹೇಳ್ಬೋದು. ಮಕ್ಕಳುಗಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇನ್ನು ಈ ಪ್ರಿಪ್ರೇಷನ್ಗಳ ಜೊತೆ ಒಂದು ಪ್ರಿಪ್ರೇಷನ್ನ ನಾನು ಮರ್ತೋಗಿದ್ದೆ. ಅದೇನೆಂದರೆ ಚಪಾತಿ ಹಿಟ್ಟನ್ನು ಕಲಸಿ ಇಡುವಂಥದ್ದು. ಚಪಾತಿ ಹಿಟ್ಟನ್ನು ಕಲಸಿ ಇಡ್ತೀರಾ ಅಂತಂದರೆ ನೀವು 2-3 ದಿನದಲ್ಲಿ ಅದನ್ನು ಬಳಸಬೇಕಾಗತ್ತೆ. ಹಾಗೆ ಒಳ್ಳೆ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಡಬೇಕು. ಗ್ಲಾಸ್ ಕಂಟೈನರ್ ಅಥವಾ ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಏರ್ ಟೈಟ್ ಇರುವಂಥ ಕಂಟೈನರಲ್ಲಿ ಆದಷ್ಟು 2-3 ದಿನದಲ್ಲಿ ಬಳಸಿದ್ರೆ ಒಳ್ಳೆಯದು. ಜಾಸ್ತಿ ದಿನ ಎಲ್ಲ ಸ್ಟೋರ್ ಮಾಡೋದಕ್ಕೆ ಹೋಗಬೇಡಿ, ಆರೋಗ್ಯಕ್ಕಷ್ಟು ಒಳ್ಳೆಯದಲ್ಲ. ಇವತ್ತು ಎಲ್ಲ ಪ್ರಿಪ್ರೇಷನ್ಗಳನ್ನ ನಾನೇನು ಮಾಡಿಕೊಂಡೆ ವೀಕ್ಲಿ ಪ್ಲ್ಯಾನಲ್ಲಿ, ಅದೇ ಎಲ್ಲ ಪ್ರಿಪ್ರೇಷನ್ಗಳ ಮೂಲಕ ಒಂದು ಅರ್ಧ ಗಂಟೆಯಲ್ಲಿ ಎಲ್ಲ ಅಡುಗೆನ ರೆಡಿ ಮಾಡ್ಕೊಂಡಿದ್ದೀನಿ. ಚಪಾತಿ ಹಾಗೆ ರಾಜ್ಮಾ ಕರಿ ಜೊತೆಗೆ ಸ್ಪ್ರೌಟ್ ಸಲಾಡು. ಸ್ಪ್ರೌಟ್ ಸಲಾಡ್ಗೆ ಕ್ಯಾರೆಟು, ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕ್ಕೊಂಡಿದ್ದೀನಿ. ಜೊತೆಗೆ ಎಷ್ಟು ಬೇಕೋ ಅಷ್ಟು ಮೊಳಕೆ ಕಟ್ಟಿರೋಂಥ ಕಾಳನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸ್ಪ್ರೌಟ್ ಸಲಾಡ್ ರೆಡಿ ಆಗುತ್ತೆ ಸ್ನ್ಯಾಕ್ ಟೈಮ್ಗೆ. Healthy snack, protein rich snack ಅಂತ ಹೇಳ್ಬೋದು.
ಸೊ ನೋಡಿದ್ರಲ್ವ ಸ್ನೇಹಿತರೆ, ಒಂದು ವಾರ ಪೂರ್ತಿ ನೆಮ್ಮದಿಯಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್, ಲಂಚು, ಡಿನ್ನರ್ನ ಯಾವುದೇ ತಲೆ ಬಿಸಿ ಇಲ್ಲದೆ ಆರಾಮಾಗಿ ಮಾಡ್ಕೊಳ್ಳೋದಕ್ಕೆ ಒಂದು ವಾರದ ಮೀಲ್ ಪ್ಲ್ಯಾನನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು, ನಾನು ಯಾವ ರೀತಿ ಫಾಲೋ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ವ್ಲಾಗ್ ನಿಮಗೆ ಉಪಯೋಗ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವ್ಲಾಗನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಉಪಯೋಗ ಆಗ್ಬೋದು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.